ಯಾಕಂದ್ರ 12 ಗಂಟೆಗೆ ಬಂದ ದಿಮ್ಮ ಹೊಡ್ಲಾಕತ್ರಿ, ಹಾಡ್ರಿ ಅಂತಕ್ಕಂತ ಮಾತು ಹೇಳಿದಾಗ ಅಕ್ಕ ಅವ್ರು ಒತ್ತಿ ಒತ್ತಿ ಹೇಳ್ತಾರ ಮಾತ.
ಹಾ. ಹೌದ್.
ಏನ್ ಹೇಳ್ತಾರು?
ಏನ್ರಿಪ್ಪ?
ಏ ಇಲ್ರಿ, ನಾವು 10:30ಗೆ ಬಂದೀವಿ, ನಾವು ದಿಮ್ಮಿಟ್ಟಿವಿ ನಾವು.
ಹಾ.
ಅಚ್ಚ ಕಡೆ ಮ್ಯಾಳನ ಬಂದದ.
ಹೌದು.
ಯಾಕಂತ ಕೇಳಿದ್ರ ಅವರೇ ಬಂದಾರ 11:30ಗೆ ಅಂತ.
ಹೌದು, ಹೇಳ್ಯಾರ ಅವರು.
ಅಕ್ಕ ಅವ್ರು ಹೇಳ್ಯಾರ.
ಹೌದು.
ಹೌದಲ್ಲ?
ಹೌದು.
ಹೊಟ್ಟೆ ಒತ್ತಿ ಒತ್ತಿ ಹೇಳಕತ್ತಾರ.
ಯಾಕಯ್ಯಪ್ಪ?
ಹಾಡೋಣ ಪ್ರಿಯಣ್ಣ, ಹೌದಿಲ್ಲ?
ಚಲೋ ಆಗ್ತವ ಮಾರ್ರೆ, ನೀ ಯಾಪ ಇದ್ರಿಕಿರ್ ನೋಡು.
ಎಲ್ಲಿ ಅದಕ್ಕ ಯಾಕೊಂದು ಮಾತು ಹೇಳುದು ಅಂದ್ರ, ನೀವು ಎಷ್ಟ ಶಾಂತ ರೀತಿಯಿಂದ ಕುಂತ ಕೇಳ್ತೀರಿ ನೋಡಿ, ನಿಮಗ ಲಾಭ ಅದ.
ಹಾ. ಯಾಕ್ರಿಪ್ಪ? ಹೌದು.
ನೀವು ಎಷ್ಟ ಗದ್ದಲ ಮಾಡ್ತೀರಿ ನೋಡು, ಅಟ್ಟ ನಮಗ ಲಾಭ ಅದ.
ಹೌದು.
ಹೌದಲ್ಲ?
ಹೌದು ಹೌದು.
ಯಾಕೆ ಕೇಳ ಶಿವಪ್ಪನ?
ನೀವು ಗದ್ದಲ ಮಾಡ್ರಿ, ನಮಗೆ ಲಾಭ ಅದ.
ಹಂಗಲ್ಲ, ಇವತ್ತು ಬಿಜಾಪುರ ಇಂಡಿ ಬಾಜಾರ್ಕ್ ಹೋಗ್ತೀವಿ ನಾವು.
ಹಾ. ಹೌದು.
ಹೋಗಿ ಒಂದ ಹೋರಿ ತರ್ತು, ಇಲ್ಲ ಒಂದ್ ಆಕಳ ತರ್ತು.
ಹೋಗಿ ಹಾ. ಹೌದು.
ಆ ಆಕಳ ಹೋರಿ ತಂದ ರೊಕ್ಕ ಕೊಟ್ಟ, ಬಾಜಾರ್ದಾಗ ಹೇಳಿದಟ್ಟ ರೊಕ್ಕ ಕೊಟ್ಟ, ಅವನ ತಂದ ಸುಮ್ಮನೆ ಮನೆ ಗೂಟ ಕಟ್ಟ ಏನ್ರ ಕೊಡ್ತಾವೇನ್ರಿ ಅವು?
ಕೊಟ್ಟ. ಹೌದು. ಗೂಟಿ ಕಟ್ಟಿ ಹಾ, ಕಾಮಗ ಮೇವು ಹಾಕುದು ಮತ್ತು ಮುಸುರು ತಿನ್ನಿಸುದು ಕಾಮಗ.
ಅವ್ ಏನು ಕೊಡಂಗಿಲ್ಲ.
ಆಹಾ.
ಹೋರಿ ತಂದಿರ ಅಂದ ಬಳಕ
ಭೂಮಿಯ ಕಳೆ ಹೊಡಿಬೇಕು.
ಅದಕ್ಕೆ ಏನು ಬೇಕು? ಮುಸುರಿ ಹಾಕಬೇಕು.
ಆಹಾ.
ಎಂಟೇನಪ್ಪ ಅಂತ ಕೇಳಿದ್ರ ಭೂಮಿ ಒಳಗ ರೆಂಟಿ ಹೊಡಿಬೇಕು, ಗುಂಟಿ ಹೊಡಿಬೇಕು, ಸಾಲ ಬಿಡ್ಬೇಕ, ಬೀಜ ಬಿತ್ತಬೇಕು, ಬೆಳೆ ತೆಗಬೇಕು.
ಹೌದು.
ಅಂದಾಗ ನಮ್ಮ ಹೊಟ್ಟೆಗೆ ಹಣ ಸಿಗ್ತೈತಿ.
ಆಹಾ.
ಹೌದಲ್ಲ?
ಹೌದು ಹೌದು.
ಆಕಳ ತಂದಿ ಹೋಗ್ಬೇಕ, ಹಂಗೆ ಗೂಟ ಕಟ್ಲಾಕ್ ಬರಂಗಿಲ್ಲ.
ಮನಗಂಡ ಕೆಸರಿಗೆ ನೀರು ಗೊಜ್ಜು ಹಿಂಡಬೇಕ.
ತಳಗ ಒಂದ ಏನಪ್ಪಾ ಅಂತ ಕೇಳಿದ್ರೆ ಏನಾದ್ರು ತಮಿಗೆ ತಗೊಂಡು ತಳಗ ಕೊಂತ ಕೆಂಚಲಕ್ಕ ನೀರು ಗೊಚ್ಚ ಹಿಡ್ಕೊಂಡ್ರೆ ಹಾಲು ಕೊಡ್ತೈತಿ.
ಹೌದು. ಮತ್ ಹಂಗ ಕೊಡಂಗಿಲ್ಲ, ಮ್ಯಾಗ ದುಬದಾಗ ಬಿಡಿಬೇಕ.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ ಪುಣ್ಯಾತ್ಮರ, ಇವತ್ತಿನ ದಿವಸ ಸಭಾ ಅಂತಕ್ಕಂಥ ಬಹಳ ಚಂದ ಬಂದು ಕೂಡ್ಯದ.
ಹೌದು. ಹೌದು ಹೌದ್ರಿಪ್ಪ.
ನಮ್ಮ ಅಕ್ಕವ್ರ ಮಾತು ಹೇಳಿದ್ರು, ಏ ನಾವು 10:30ಗೆ ಬಂದ ಧೀಮ ಇಟ್ಟು ನೀವು ಸರಜೋಡಿ ಹಾಡುವಂತ ಕಲಾವಿದರು ಲೇಟ್ ಆಗಿ ಬಂದಾರ ಅಂತ ಹೇಳಿದ್ರು ಅವ್ರು.
ಏನಂದ್ರಿಪ್ಪ? ಹಾ. ಹೇಳ್ಯಾರ ಹೇಳ್ಯಾರಿ.
ಯಾಕೆ ನಮಗೆ ಲೇಟ್ ಆಗಿದಪ್ಪ ಅಂತಂದ್ರ, ಇವತ್ತ ಹಗಲೊತ್ತ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕ ಶಿರಹಟ್ಟಿ ಗ್ರಾಮದೊಳಗ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 6ರಿಂದ 6:30 ತನಕ ಕಾರ್ಯಕ್ರಮ ಕೊಟ್ಟು ಬಂದೀವಿ.
ಯಾಕ್ರಿಪ್ಪ? ಹೌದ್. ಹೌದು. ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅಲ್ಲಿಂದ 6 ಗಂಟೆ 6:30 ಗಂಟೆಗೆ ಜಾಗ ಬಿಟ್ಟವ್ರು ಪಡ್ಡೂರು ಗ್ರಾಮಕ್ಕೆ ಬರುವ ತನಕ ಎಲ್ಲೂ ಗಾಡಿ ಸ್ಟಾಪ್ ಮಾಡಿಲ್ಲ.
ಬಿಟ್ಟಾರು. ಒಂದ್ ಕಪ್ ಚಾ ಸುಗರ್ ಕುಡಿದ್ರು ಯಪ್ಪ ಹಾಗ್ಯಾಗ.
ಹೌದಲ್ಲ?
ಹೌದು.
ಯಾಕಂದ್ರೆ ಪಡ್ಡೂರು ಗ್ರಾಮದ ಎಲ್ಲಾ ದೈವರ ಕಾಯ್ಕೋತ ಕುಂತಿರ್ತಾರ ತಿಳ್ಕೊಂಡು ಅಲ್ಲಿಂದ ಇಲ್ಲಿ ತನಕ ಬಂದೀವಿ ಪುಣ್ಯಾತ್ಮರೇ.
ಹೌದು. ಹೌದು.
ಇವತ್ತಿನ ದಿವಸ ನಾವು ಬರ್ಲಾಕ ಸ್ವಲ್ಪ ಟೈಮ್ ಆದ್ರೂ ಕೂಡ ನಿಮ್ಮ ಮನೆ ಮಕ್ಕಳು ತಪ್ಪು ಮಾಡ್ರೆ ಹ್ಯಾಂಗ ಉಡಿಯಾಗ ಹಾಕೊಂಡು ಜಪಾನ ಮಾಡ್ತೀರಿ, ಅದೇ ಪ್ರಕಾರ ಈ ಮ್ಯಾಲ ಕೂಡ ನಿಮ್ಮದೇ ಮಕ್ಕಳಂತ ತಿಳ್ಕೊಂಡು ಉಡಿಯಾಗ ಹಾಕೊಂಡು ಜಪಾನ ಮಾಡಿರ್ತಾರೆ.
ಆದ್ರೂ ಕೂಡ ಅದೇ ಪ್ರಕಾರ. ಹೌದು.
ನಿಮಗೆಲ್ಲರಿಗೂ ಕೈ ಮುಗಿದು ವಿನಂತಿಯನ್ನು ಮಾಡ್ತೇವೆ.
ಹೌದು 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 ಹೌದು.
ಹೌದಿಲ್ಲ?
ಹೌದು ಹೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರ, ಇವತ್ತು ಹೊಟ್ಟೆ ಎಲ್ಲಾರು ಬೆಂಕಿ ಹಚ್ಚಲಾಕ ನಿಂತಾರ.
ಯಾಕ್ರಿಪ್ಪ? ಹೌದು.
ಹಿರಿಯರ ಮಾತು ಹೇಳ್ಯಾರ, ಗಡಿ ನೋಡಿ ಕುಸ್ತಿ ಇಡಿಸ್ಬೇಕು, ಗಡಿ ನೋಡಿ ಕುಸ್ತಿ ಇಡಿಸ್ಬೇಕು, ತಾಯಿನ ನೋಡಿ ಹೆಣ್ಣು ತೆಗಿಬೇಕು.
ಏನತ್ರಿಪ್ಪ? ಹೌದು. ಹೌದು.
ಗಡಿ ನೋಡಿ ಕುಸ್ತಿ ಇರಿಸ್ಬೇಕು, ತಾಯಿನ ನೋಡಿ ಹೆಣ್ಣು ತೆಗಿಬೇಕು, ಆಳ ನೋಡಿ ಕುಣಿ ಹಾಕಬೇಕು, ನಾಯಿನ ನೋಡೇ ಕುಣ್ಣಿ ತರ್ಬೇಕಂದ್ರ ಶಿವಪ್ಪನ.
ತೆಗಿಬೇಕು. ಹೌದು, ನಾಯಿನ ನೋಡಿ ಕುಣ್ಣಿ ತರ್ಬೇಕಂದಾರಿಪ್ಪ.
ಯಾಕಂತ ಕೇಳಿದ್ರ ನಮ್ಮ ಮಗಳೂರ ಸುಮಿತ್ರಕ್ಕ ಇಂಡಿ ತಾಲೂಕದೊಳಗ ಬೆಳೆದೇನಿ, ಬಿಜಾ ಎಲ್ಲಿ ಬೆಳಗಾವಿ ಜಿಲ್ಲೆದಾಗ ಹುಟ್ಟರು ಸಹಿತ
ಹಾ. ಹೌದು. ಇಂಡಿ ತಾಲೂಕದಾಗ ಬೆಳೆದನ ಅಂತ ಹೇಳ್ಯಾರ ಅವರು.
ಇಂಡಿ ತಾಲೂಕದಾಗೆ ಬೆಳೆದೇನೆ ಅಂತಕ್ಕಂಥ ಮಾತು ನಮ್ಮ ಅಕ್ಕ ಅವ್ರು ಹೇಳ್ಯಾರ.
ಹೌದು.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರ ಅಕ್ಕಾಗ ಒಂದು ನನ್ನ ಚಾಲೆಂಜ್ ಅದ.
ಏನ್ರಿ ಚಾಲೆಂಜ್?
ಹೌದಿಲ್ಲ?
ಹೌದು.
ಅಕ್ಕಾಗ ಒಟ್ಟೆ ಪಟ್ಟೂರಿ ಗ್ರಾಮದಾಗ ನೀ ಎದಕ್ಕೆ ಬರ್ತಿ ಬಾ, ಒಟ್ಟೆ ಹೊರಗೆ ಹೋಗ್ಲಿ.
ಹೌದು.
ಹೌದಿಲ್ಲ?
ಹೌದು ಹೌದು.
ಯಾಕಂತ ಕೇಳು.
ಯಾಕ್ರಿಪ್ಪ?
ಎಷ್ಟೋ ಯೂಟ್ಯೂಬ್ ಒಳಗ ಅಕ್ಕನ ಮಾತು ಕೇಳೇನಿ ನಾನು.
ಹಾ.
ನನಗೊಂದು ಬಹಳ ಆಸೆ ಇತ್ತು, ಏನಂತೇಳಿ?
ಏನ್ರಿಪ್ಪ?
ಹೊಟ್ಟೆ ಬಂದ ಬಳಕ ಸುಮಿತ್ರಕ್ಕನ ಜೋಡಿ ಒಂದು ದಿವಸ ಶೆಡ್ ಹೊಡೆದು ಹಾಡಿಕೆ ಮಾಡ್ಬೇಕಂತ ಆಸೆ ಇತ್ತು.
ಹೌದು.
ಹೌದಲ್ಲ?
ಹೌದು ಹೌದು ಹೌದು.
ಅಕ್ಕನ ಜೊತೆ ಒಟ್ಟ ಎಂತ ಶೆಡ್ ಹೊಡಿಬೇಕು?
ಎಂತ ಸೆಟ್ರಿಪ್ಪ?
ಜ್ಞಾನದ ಕುಸ್ತಾಗಿರ್ಬೇಕು ಮತ್ತ.
ಓ, ನಾ ಆ ಸೆಟ್ ತಿಳಿದ್ರಕಿಲ್ಲ, ನಾ ಬೇರೆ ತಿಳಿದೀನಿ.
ಅಂತದಲ್ಲ.
ಹಾ, ನೀವು ಜಗಳ ಹತ್ತಿರ ನೀವು ಆ ಕಡೆ, ನಾವು ಈ ಕಡೆ.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರೆ ಒಂದು ಆಸೆ ಇತ್ತು.
ಹೌದು.
ಅಕ್ಕವರು ಬಹಳ ಸಾರಿ ಹೇಳ್ತಿದ್ರು, ಏನಪ್ಪಾ ಅಂತಂದ್ರ ನಾ ಹಾಲ ಮತದೊಳಗ ಹುಟ್ಟಿದ ಮರ್ಯಾದಿನಿ.
ಆಹಾ. ಹೌದು.
ಹೌದಲ್ಲ?
ಹೌದು.
ಇವತ್ತು ನಾನೇ ಹಾಡ್ತಾನ, ನಾನೇ ಮಾತಾಡ್ತಾನ ಅಂತಕ್ಕಂಥ ಎಷ್ಟೋ ಸಾರಿ ಹೇಳ್ಯಾರ ಅಕ್ಕಾರು.
ಹೌದು ಹೌದು.
ಹೌದಿಲ್ಲ?
ಹೌದು.
ಮುತ್ಯ ಮಾಳಿಂಗರಾಯನ ಆಶೀರ್ವಾದ, ಬೀರದೇವರ ಆಶೀರ್ವಾದ, ಇವತ್ತು ಅಮೋಘ ಸಿದ್ಧನ ಆಶೀರ್ವಾದ, ಹಾಲ ಸಿದ್ಧನ ಆಶೀರ್ವಾದ.
ಆಹಾ. ಹೌದು.
ನಿನ್ನ ಹಂಗ ನನಗೂ ಇತ್ತಂದ್ರ ಅಕ್ಕ ಇಂಡಿ ತಾಲೂಕದಾಗ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಯಾಕೆ ಯಾಕೆ ಬೆಳಿಬಾರ್ದು?
ಹೌದು.
ಹೌದಲ್ಲ?
ಲೇಟ್ ಆಗಿ ಬಂದ್ರು ಲೇಟ್ ಲೇಟ್. ಓ.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತ ಕೇಳು.
ಯಾಕ್ರಿಪ್ಪ?
ಇವತ್ತಿನ ದಿವಸ ಇಬ್ರು ಅಕ್ಕ ತಂಗಿಯರನ್ನ ಕೊಡ್ಸೇರಿ.
ಹೌದು.
ಅಕ್ಕನ ಬೆನ್ನ ಹಿಂದ ನಾ ಬಿದ್ದೇನಿ, ಅಕ್ಕನೇ ಮೊದಲು ಹುಟ್ಟ್ಯಾಳ.
ಅಕ್ಕ ಮೊದಲು ಹುಟ್ಟ್ಯಾರು.
ಹೌದಲ್ಲ?
ಹೌದು.
ಆದ್ರೂ ಅಕ್ಕಾಗೆ ಎದಕ್ಕೂ ಒಳಗಾಗುದಿಲ್ಲ ಇವತ್ತ.
ಹೌದು.
ಯಾಕಂತ ಕೇಳು.
ಯಾಕ್ರಿಪ್ಪ?
ಅಕ್ಕ ಬೋರ್ಡ್ ಮೇಲೆ ಬರ್ಸಾಳ BA B.Ed ಅಂತ ಹೇಳಿ.
ಹಾ.
ಏನ್ ಬರ್ಸಾರು?
ಬೋರ್ಡ್ ಮ್ಯಾಗ ಬರ್ಸಾರ್ರಿ.
BA B.Ed ಅಂತ ಬರ್ಸಾರ.
ಹೌದು.
ಅಕ್ಕನೇ ಸಾಲಿ ಕಲಿಯಾಕ ಬರ್ತಾನಂದ್ರ ಒಟ್ಟ ನಿನಕಿಂತ ಒಂದು ಹೆಜ್ಜೆ ಮುಂದ. ವಿಷಯ ಮಾತಾಡಕ್ ಬರ್ತಾನಂದ್ರು ನಿನಕಿಂತ ಒಂದು ಹೆಜ್ಜೆ ಮುಂದ.
ಹೌದು.
ಹೌದಿಲ್ಲ?
ಹೌದು.
ಇವತ್ತು ನೀ ಏನ್ ಹಾಡ್ತಿ ಹಾಡು, ಏನ್ ಮಾತಾಡ್ತಿ ಮಾತಾಡು.
ನೋಡ್ರಿ ನೀವು.
ಯಾಕಂದ್ರ ಇವತ್ತ ಸಭಾ ಬಹಳ ಚಂದ ಕೂಡಿದ.
ಯಾಕ್ರಿಪ್ಪ? ಹಾ.
ಏನೋ ಒಂದ್ ಸ್ವಲ್ಪ ಯಾಕಪ್ಪ ಅಂತ ಈ ಊರಿನ ಮೇಲೆ ಇಂಡಿ ತಾಲೂಕು ನಂದು ಬಹಳ ಅಭಿಮಾನ ಐತಿ.
ಆಯ್ತ್ರಲ್ಲ.
ಹೌದಿಲ್ಲ?
ನಾ ಅಣ್ಣನ ಮ್ಯಾಗ ಬಹಳ ಅಭಿಮಾನಿನ.
ಹಾ.
ಹೌದು.
ಹೌದಿಲ್ಲ?
ಹೌದು.
ಹಾ.
ನೀವು ಮಾತಾಡ್ರಿ ನೀವು.
ಏ ಮಾತಾಡೋಕೆ ನಮಗೆ ಹಿರಿಯರ್ ಪರ್ಮಿಷನ್ ಕೊಟ್ಟಾರ ಇಲ್ಲಿ.
ಹೌದು ಹೌದು ಹೌದು.
ಹೌದಿಲ್ಲ?
ಅವ್ರು ತಿಳಿದವ್ರು.
ಅದಕ್ಕ ಆಕಾಶ ಇಟ್ಟು ತಿಳ್ಕೊಳ್ಳುವಂತ ಮಾತಿಲ್ಲ.
ಹೌದು. ಇಲ್ಲ.
ಯಾಕಂದ್ರ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಬೆಂಕಿ ಹತ್ತಲಾಕ ಇಲ್ಲಿ ಎಲ್ಲಾ ದೈವದವ್ರು ಕುಡ್ಯಾರ ಅಂದ್ರ ಆ ಬೆಂಕಿ ಹತ್ತಬೇಕಾಗ್ಯದ ಈಗ.
ಹಾ ಏ, ಹತ್ತಬೇಕಲ್ರಿಪ್ಪ.
ಹೌದಿಲ್ಲ?
ಹೌದು.
ಅಕ್ಕ 11:30 ತಂಗಿ ಬಂದಾಣ 10:30ಗೆ ದಿಮ್ಮಿಟ್ಟನಂದಿ.
ಅದು.
ಅಕ್ಕ ಎರಡು ವಿಷಯವನ್ನ ಇಟ್ಟ, ನೀವೆಲ್ಲರೂ ಕೇಳ್ರಿ ಪುಣ್ಯಾತ್ಮರಿ.
ಆ, ಇಟ್ಟಾರಿಪ್ಪ.
ಒಂದು ಸತ್ಯ, ಒಂದು ಸುಳ್ಳು.
ಒಂದು ಸುಳ್ಳು. ಹೌದು.
ಒಂದು ಸತ್ಯ, ಇನ್ನೊಂದು ಸುಳ್ಳು.
ಒಂದ ಸುಳ್ಳು. ಹೌದು.
ಯಾವ್ದು ಹಿಡ್ಕೊತೀರಿ ಹಿಡ್ಕೊರಿ ಅಂತಕ್ಕಂಥ ಮಾತು ಅಕ್ಕ ಅವ್ರಿಗೆ ಹೇಳ್ಯಾರ.
ಹೇಳ್ಯಾರ.
ಇವತ್ತಿನ ದಿವಸ ಈ ನಮ್ಮ ಮ್ಯಾಲಿಗೆ ಯಾವ್ದ ಇರ್ಲಪ್ಪ ಅಂತಂದ್ರ ಪಾಲ.
ಯಾವ್ದ್ರಿಪ್ಪ ಪಾಲ?
ಸತ್ಯ ಅಂತಕ್ಕಂಥದ್ದೇ ನನ್ನ ಪಾಲಿಗಿರ್ಲಿ, ಅಕ್ಕಾಗ ಸುಳ್ಳು ಅಂತಕ್ಕಂಥದ್ದು ಇರ್ಲಿ.
ಹೌದು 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 ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾತ ಹೇಳ್ಯಾರ.
ಏನಂತ್ರಿಪ್ಪ?
ಶಿವಪ್ಪನ.
ಏನಂತ್ರಿಪ್ಪ?
ಸತ್ಯಕ್ಕೆ ಎಂದು ಸಾವಿಲ್ಲತ್ತ, ಸುಳ್ಳಿಗೆ ಎಂದು ಸುಖ ಇಲ್ಲತ್ತ.
ಹೌದು.
ಸತ್ಯಕ್ಕೆ ಒಟ್ಟೆ ಸಾವಿಲ್ಲ. ಎಲ್ಲಿ ಬಾದ್ರು ಸತ್ಯ ನುಡಿದ್ರ ಸತ್ಯ ಅಂತಕ್ಕಂಥದ್ದು ಕಲ್ಲಿನೊಳಗೆ ನಿಲ್ಲ, ಮುಳ್ಳಿನೊಳಗೆ ನಿಲ್ಲ, ಬೆಂಕಿ ಒಳಗೆ ನಿಂತರು ಪಾರ ಮಾಡುವಂತದ್ದು ಯಾವ್ದಪ್ಪ ಅಂತ ಕೇಳಿದ್ರೆ ಸತ್ಯ ಮುಗುದ.
ಆಹಾ. ಹೌದು. ಆಯ್ತಾಯ್ತ್ರಿಪ್ಪ, ಆಯ್ತು.
ಹೌದಲ್ಲ?
ಹೌದು.
ಆದ್ರೆ ಸುಳ್ಳು ಅಂತಕ್ಕಂಥದ್ದು ಸುಖ ಅಲ್ಲ.
ಆಹಾ.
ಇವತ್ತು ಹ್ಯಾಂಗ ಕೇಳು.
ಹೆಂಗ್ರಿಪ್ಪ?
ಒಬ್ಬ ಹುಡುಗ ಏನೋ ಒಂದು ತುಡುಗು ಮಾಡಿರ್ತಾನು.
ಒಂದ್ ಹುಡುಗ.
ನೀನಂತ ತಿಳ್ಕೊ.
ಹೌದು.
ಒಂದ್ ಏನೋ ತುಡುಗು ಮಾಡಿ.
ಹೌದು.
ಶಿವಪ್ಪನ ಇದನ್ನ ತುಡುಗು ಮಾಡಿ ಏನಂತ ಕೇಳಿನಂದ್ರ, ನೀ ಅದನ್ನ ಮುಚ್ಚಿಡ್ಲಾಕ ಒಂದು ಸುಳ್ಳು ಹೇಳಿದಂದ್ರ, ಅದನ್ನ ಮುಚ್ಚಿಡ್ಲಾಕ ಒಂದು ಸುಳ್ಳಿಗೆ ಸಾವಿರ ಸುಳ್ಳು ಹೇಳ್ಬೇಕು ನೀ.
ಆಹಾ. ಹೌದು. ಹೌದು ಹೌದ್ರಿಪ್ಪ.
ಮಗನ ತುಡುಗು ಮಾಡಿ ಅಂತ ಒಂದ ಮಾತಿನ ಒಪ್ಕೊಂಡೆ ಅಂದ್ರ, ಅಲ್ಲಿ ಸುಳ್ಳು ಅಂತಕ್ಕಂಥ ಏನಪ್ಪಾ ಅಂತಕ್ಕಂದ್ರ ಆ ಸುಳ್ಳು ಅಂತಕ್ಕಂಥ ಮುಚ್ಚು ಹೋಗಿ, ಸತ್ಯ ಅಂತಕ್ಕಂಥ ಏನಪ್ಪ ಅಂತ ಹೊರಗೆ ಬರ್ತದ.
ಆಹಾ. ಮುಚ್ಚ ಹೊಕ್ಕದ. ಹೌದು. ಹೌದು ಹೌದು.
ಜರ ಕರ್ತು ತುಡುಗು ಮಾಡ್ಕೊಂಡ್ರು ತುಡುಗು ಮಾಡಿಲ್ಲ ತಂದೆ.
ಆಹಾ.
ಒಂದು ಸುಳ್ಳಿಗೆ ಸಾವಿರ ಸುಳ್ಳು ಹೇಳ್ಬೇಕಾಗ್ತದ.
ಹೌದು.
ಹೌದಲ್ಲ?
ಹೌದು ಹೌದು.
ಯಾಕಂದ್ರ ಇವತ್ತು ಪಡ್ನೂರ್ ಊರಿಗೆ ಬಂದೇವು ಅಂದ್ರ ಸುಳ್ಳು ಹೇಳಿ ಹೋಗುವಂತ ವ್ಯವಹಾರ ಆಗಬಾರ್ದು.
ಹೌದು ಹೌದಪ್ಪ.
ಹೊಟ್ಟೆ ಸತ್ಯಕ್ಕನೇ ಸಾಯುವುದದ.
ಹೌದು.
ಹೌದಲ್ಲ? ಸತ್ಯಕ್ಕನೇ ಸಾಯುವುದದ. ಸತ್ಯ ಅಂತಕ್ಕಂಥದ್ದು ನನ್ನ ಪಾಲಿಗಿರ್ಲಿ, ಸುಳ್ಳು ಅಂತಕ್ಕಂಥದ್ದು ನಮ್ಮ ಅಕ್ಕವ್ರ ಪಾಲಿಗಿರ್ಲಿ.
ಇರ್ಲಿ. ಇರ್ಲಿ.
ಒಂದು ಮಾತು ಹೇಳೋದದ, ಇಲ್ಲೇ ಸುಳ್ಳ ಸತ್ಯ.
ಹೌದು.
ಇಲ್ಲೇ ಇಂಡಿ ತಾಲೂಕ ಶಿರಗೂರು ಗ್ರಾಮಕ್ಕೆ ಒಂದ ಕೆಲವೊಂದು ದಿವಸಗಳ ಹಿಂದ ಇದೇ ಸುಮಿತ್ರ ಅಕ್ಕಾಗ ನನಗ ಕಾರ್ಯಕ್ರಮ ನಡೆದಿತ್ತು.
ಹೌದು. ಹೌದು.
ಹೌದಲ್ಲ?
ಹೌದು.
ಅಕ್ಕ, ನಾವ್ ಯಾಕಂತ ಕೇಳಿದ್ರ ರಾತ್ರಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಬೆಳಗಾವಿ ಜಿಲ್ಲಾದಿಂದ ನಾವು ಬರ್ಬೇಕಾರ ಇಲ್ಲೂ 11:30ನೇ ಆಗಿತ್ತ.
ಹೌದು. ಹೌದು.
ನಮ್ಮ ಅಕ್ಕ ಅವ್ರು ಇಲ್ಲೇ ಇಂಡಿ ತಾಲೂಕದಾಗ ಇದ್ರ ಅವ್ರು.
ಅವ್ರಿಲ್ಲ ಇದ್ರು.
ಇಲ್ಲೇ ಇದ್ರ ಕರೆ ತಂಗಿ ಹೋಗಿ ಮೊದಲು ದಿಮ್ಮ ಹೊಡಿಲತ್ತೇಳಿ ಅಕ್ಕ ಗಾಡಿಗೆ ಹೊಲದಾಗ ಬಿಟ್ಟ.
ಏನ್ ಮಾಡ್ಯಾರು? ಹ್ಞೂ.
ಹೌದಲ್ಲ? ನನ್ನ ಜೋಡಿ ಇದು ಒಂದೇ ಅಲ್ಲ, ಇದಕ್ಕಿಂತ ಪೂರ್ವದೊಳಗೆ ಇಲ್ಲ ಅಂದ್ರೆ ಒಂದು ಐದಾರು ಸ್ಟೇಜ್ ಅಕ್ಕ ಹಾಡ್ಯಾಳ.
ನೋಡಪ್ಪ. ಹೌದು.
ಅಕ್ಕ, ನನಕ್ಕಿಂತ ಮೊದಲು ಯಾವ ಊರ ಫಸ್ಟ್ ಹೋಗಿ ದಿಮ್ಮ ಹೊಡ್ದಿ ನೀನು?
ಹೌದ್.
ಯಾವ ಊರಾಗ ಹೊಡೆದಿ ದಿಮ್ಮ?
ಬೇಕಿರ್ಲ.
ಈ ಊರಾಗ ಒಂದೇ ಹೊಡೆದಿ. ಸುಮ್ಮ ಕಾರ್ಯಕ್ರಮ ಇತ್ತು, ಬರ್ಲಾಕ ಸ್ವಲ್ಪ ಲೇಟ್ ಆದದಕ್ಕಾಗಿ ನಮಗ ಲೇಟ್ ಆಗ್ಯದ.
ಆಹಾ. ಆಹಾ. ತಡ ಆಗ್ಯದ.
ಹೌದಲ್ಲ?
ಹೌದು.
ಸುಳ್ಳು ಹೇಳಕ್ ಹೋಗ್ಬೇಡ ಅಕ್ಕ, ಸತ್ಯನೇ ಮಾತಾಡು.
ಹೌದು.
ಹೌದಲ್ಲ?
ಹೌದು.
ಸತ್ಯದಿಂದ ಏನಾಗೈತೆ ಅನ್ನತಕ್ಕಂಥದ್ದು ಹೇಳುವುದದ.
ಹೌದು.
ಯಾಕಪ್ಪ ಅಂತ ಕೇಳು.
ಯಾಕ್ರಿಪ್ಪ?
ಸತ್ಯಂ ಶಿವಂ ಸುಂದರ.
ಅಂತ ಹೇಳಿ ಕರೆದಾರು. ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರ, ಏನೇ ಒಂದು ಕಾರ್ಯ ನಡಿಬೇಕಾದ್ರ ಸತ್ಯ ಇದ್ದಲ್ಲಿ ಸುಳ್ಳು ಐತಿ, ಧರ್ಮ ಇದ್ದಲ್ಲಿ ಕರ್ಮ ಐತಿ.
ಆಹಾ. ಆಯ್ತು.
ಯಾಕಪ್ಪ ಅಂತ ಕೇಳಿದ್ರ, ಸುಳ್ಳಿಗೆ ಜಯವಾಗಲಿ ಅಂತ ಯಾರು ಅಂದಿಲ್ಲ.
ಆಹಾ. ಅಂದ್ರೆ ಸತ್ಯಕ್ಕೆ ಜಯವಾಗಲಿ ಅಂತ ಹೇಳ್ಯಾರ.
ಸತ್ಯಕ್ಕನೇ ಜಯವಾಗಲಿ ಅಂತ ಇಡೀ ಎಲ್ಲಾ ಮಾನವ ಕುಲ ಎಲ್ಲ ಜೈಕಾರ ಹಾಕ್ತದ.
ಆಹಾ. ಹೌದು.
ಹೌದಲ್ಲ?
ಹೌದು ಹೌದಪ್ಪ.
ಆದ್ರೆ ಸುಳ್ಳಿಗೆ ಜೈಕಾರ ಹಾಕುವುದಿಲ್ಲ.
ಎಂದು ಜೈಕಾರ ಹಾಕಂಗಿಲ್ಲ. ಹೌದು ಹೌದು.
ಒಂದು ಮಾತು ಕೇಳು.
ಏನ್ರಿಪ್ಪ?
ಸತ್ಯ ಹರಿಶ್ಚಂದ್ರ ಅಂತಕ್ಕಂಥ ನಿಮಗೆಲ್ಲರಿಗೂ ಕೂನದ.
ಹೌದು.
ಹೌದಲ್ಲ?
ಹೌದು.
ಯಾರಪ್ಪ ಅಂತ ಕೇಳಿದ್ರ, ತಾಯಿ ಸತ್ಯ ವೃತ, ತಂದೆ ಯಾರಪ್ಪ ಅಂತ ಕೇಳಿದ್ರೆ ತ್ರಿಶಂಕುನಿಂದ ಹುಟ್ಟಿ ಬಂದಿರತಕ್ಕಂತ ಮಗನೇ ಯಾರಪ್ಪ ಅಂತ ಕೇಳಿದ್ರ ರಾಜ ಸತ್ಯ ಹರಿಶ್ಚಂದ್ರ.
ಆಹಾ. ಹೌದು. ಹೌದು.
ಅವನ ಹೆಸರೇ ರಾಜ ಸತ್ಯ ಹರಿಶ್ಚಂದ್ರ.
ಆಹಾ. ಹೌದು, ಸತ್ಯ ಮಾತಾಡ್ತಿದ್ದ.
ಹೌದಲ್ಲ?
ಹೌದು.
ಅವನಿಗೆ ರಾಜ ಅಂತ ಯಾಕಿತ್ತು ಅಂದ್ರ, ಅವನ ಮನೆ ಒಳಗ ಸಾಕಷ್ಟು ಶ್ರೀಮಂತಿಕೆ ತುಂಬ ತುಳುಕಾಡ್ತಿತ್ತು.
ಆಹಾ. ಹೌದು. ಹೌದು.
ಸಾಕಷ್ಟು ಮನೆ ಒಳಗ ಆರು ಕಾಳುಗಳಿಗಿತ್ತು.
ಹೌದು.
ಸಾಕಷ್ಟು ಮನೆ ಒಳಗ ಏನಪ್ಪ ಅಂತ ಸಿರಿ ಸಂಪತ್ತು ತುಂಬಿ ತುಳುಕಾಡ್ತಿತ್ತು.
ಹೌದು ಹೌದ್ರಿಪ್ಪ.
ಯಾರ ಮನೆ ಒಳಗ?
ಸತ್ಯ ಹರಿಶ್ಚಂದ್ರ ಮನೆ ಒಳಗ.
ಸತ್ಯ ಹರಿಶ್ಚಂದ್ರ ಮನೆ ಒಳಗ ಎಲ್ಲ ಐಶ್ವರ್ಯ ತುಂಬಿ ತುಳುಕುತ್ತಿತ್ತು.
ಹೌದು.
ಅವಾಗ ಒಂದು ರಾತ್ರಿ ಮಲ್ಕೊಂಡ ಟೈಮ್ದಾಗ ಹರಿಶ್ಚಂದ್ರನ, ರಾಜ ಹರಿಶ್ಚಂದ್ರಗ ಒಂದು ಸ್ವಪ್ನ ಬಿತ್ತು.
ಏನಾತ್ರಿಪ್ಪ? ಹಾ. ಏನ್ ಬಿತ್ರಿಪ್ಪ ಸಪ್ನ?
ಒಬ್ಬ ಸಾಧು ವೇಷ ಧರಿಸಿ ಬಂದು ಏನ್ ಕೇಳ್ತಾನಪ್ಪ ಅಂತಂದ್ರ ಭಿಕ್ಷೆ ಬೇಡ್ದ.
ಹೌದು. ಹೌದು.
ಏನ್ ಕೇಳ್ತಾನ?
ಏನ್ ಕೇಳನ್ರಿಪ್ಪ?
ಏನ್ ಕೇಳ್ತಾನಪ್ಪ ಅಂತಂದ್ರ, ನಿನ್ನ ಮನೆಯೊಳಗಿರ್ತಕ್ಕಂತ ಇಡೀ ಸಿರಿ ಸಂಪತ್ತಿ ಎಲ್ಲ ನನಗ ಕೊಡಬೇಕು ಅಂತ ಹೇಳಿ ಒಬ್ಬ ಸಾಧು ಒಬ್ಬ ಪುರುಷ ಆಗಿರ್ತಕ್ಕಂತ ಕನಸಿನ್ಯಾಗ ಬಂದ ಮಾತು ಹೇಳಿದ.
ಆಹಾ. ಹೇಳಿ. ಹೌದು ಹೌದು.
ಅವಾಗ ಏನಪ್ಪಾ ಅಂತಂದ್ರ ಸ್ವಪ್ನದಿಂದ ಸೂರ್ಯ ಉದಯ ಆಗುತ್ತಕ್ಕ ಎದ್ದು ಬಿಟ್ಟ ಹರಿಶ್ಚಂದ್ರ.
ಹೌದು. ಹೌದು.
ಸೂರ್ಯ ಉದಯ ಆಗಿ ಬಾಗಲ ತೆಗೆದ್ರೊಳಗ ಸ್ವಪ್ನದೊಳಗ ಬಂದಿರತಕ್ಕಂತ ಸಾಧು ಮನಿ ಬಾಗಿಲು ಮುಂದೆ ಬಂದು ನಿಂತಿದ್ದ.
ಆಹಾ. ಏನ್ ಮಾಡಿದ್ದ? ಬಾಗ್ಲ ತೆಗಿ ಒಳಗ ಅವ್ರ ಬಾಗ್ಲಿಗೆ ಬಂದಿದ್ದ.
ಬಾಗಿಲು ಮುಂದೆ ಬಂದು ನಿಂತಿದ್ದ.
ಹೌದು ಹೌದು.
ಅವಾಗ ರಾಜ ಸತ್ಯ ಹರಿಶ್ಚಂದ್ರ ಏನ್ ಮಾಡ್ತಾನ?
ಹಾ. ಏನ್ ಮಾಡ್ತಾನ್ರಿಪ್ಪ?
ಸ್ವಪ್ನ ಬಿದ್ದಿದ್ದ ನೆನಪಾಯ್ತು.
ಹೌದು.
ಕನಸಿನೊಳಗ ಏನಪ್ಪಾ ಅಂತ ಕೇಳಿದ್ರ ನನಗೆ ಭಿಕ್ಷೆ ಬೇಡ ಅನ್ನೋ ಸಾಧು.
ಹೌದು.
ಹೌದಲ್ಲ?
ಹೌದು.
ಅವ ಇವತ್ತು ಏನಪ್ಪಾ ಅಂತ ಮುಂದೆ ಕಣ್ಣು ಮುಂದೆ ಬಂದ ನಿಂತಾನ.
ನಿಂತಾನ.
ಅವನಿಗೆ ಏನು ಬೇಡ ನೋಡು, ಸತ್ಯಕ್ಕ ಸತ್ಯ ಸತ್ಯವನ್ನೇ ಕೊಡ್ಬೇಕಾಗ್ತದ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಇವತ್ತ ಕನಸಿನಾಗ ಕೊಡ್ತೇನೆ ಅಂತ ಸಾಧುಗ ಮಾತು ಕೊಟ್ಟೇನಿ.
ಹೌದು.
ಮುಂದೆ ಮನಿ ಮುಂದೆ ಬಾಗಿಲು ಮುಂದೆ ಬಂದು ನಿಂತಾನಪ್ಪ ಅಂತಂದ್ರ ಇವನು ಹಂಗೆ ಕಳಿಸಬಾರ್ದು ತಿಳ್ಕೊಂಡು ಮನಿಯೊಳಗಿರ್ತಕ್ಕಂತ ಸಿರಿ ಸಂಪತ್ತು ಐಶ್ವರ್ಯ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಯಾರಿಗೆ ಕೊಟ್ಟು ಬಿಟ್ಟಪ್ಪ ಅಂತಂದ್ರ ಸಾಧು ವೇಷ ಅಂತ ಸಾಧು ಸಂತರಿಗೆ ಕೊಟ್ಟ.
ಹಾ. ಹೌದು. ಆಹಾ. ಹೌದು ಹೌದ್ರಿಪ್ಪ.
ಸಾಧು ಸಂತರಿಗೆ ಕೊಟ್ಟ.
ಹೌದು.
ಹೌದಲ್ಲ? ಎಲ್ಲವನ್ನ ಕೊಟ್ಟ.
ಹೌದು.
ಅವಾಗ ಹೇಳ್ತಾನ ಒಂದು ಮಾತ ಸಾಧು.
ಏನಂತ ಹೇಳ್ರಿಪ್ಪ?
ಮನೆಗೆ ಬಂದಿರತಕ್ಕಂತ ಭಿಕ್ಷುಕ ಹೇಳ್ತಾನ ಮಾತ.
ಏನ್ರಿಪ್ಪ?
ಏನಪ್ಪಾ ಅಂತ, ನಿನ್ನ ಮನೆಯೊಳಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನ ನನಗೆ ಬಡಿಸ್ಬೇಕಂದಾಗ, ಅವನ ಮನೆಯೊಳಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನವನ್ನು ಬಡಿಸಿ, ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಏನು ಸ್ವಪ್ನದಾಗ ಕೊಡ್ತಾನಂದಿದ್ದ ಅದನ್ನೆಲ್ಲ ಕೊಟ್ಟು ಬಿಟ್ಟ.
ಹೌದು. ಬಡಿಸಿ, ಹೌದು ಹೌದು.
ಅವಾಗ ಮನೆಗೆ ಬಂದಿರತಕ್ಕಂಥ ಸಾಧು ಪುರುಷ ಹೇಳ್ತಾನ.
ಏನಂತ ಹೇಳ್ರಿಪ್ಪ?
ಯಪ್ಪ, ಇಟ್ಟೆಲ್ಲ ನನಗೆ ಕೊಟ್ಟಿ.
ಹೌದು.
ಇನ್ನು ನಾ ಮನೆಗೆ ಬಂದದಕ್ಕೆ ನನಗೆ ದಕ್ಷಿಣೆ ಕೊಡ್ಬೇಕಂದ.
ಹೌದು.
ದಕ್ಷಿಣೆ ಕೊಡ್ಬೇಕಂದ.
ಆಹಾ.
ಎಲ್ಲಾರೇ ಕೊಟ್ಟು ಬಿಟ್ಟಾನ. ಮನೆಯಾಗ ನೋಡಿದ್ರೆ ದಕ್ಷಿಣೆ ಕೊಡಾಕ 1 ರೂಪಾಯಿಯೂ ಇಲ್ಲ.
ಹೌದು ಹೌದು.
ಏನು ಕೊಡ್ಬೇಕ ಸಾಧು ಪುರುಷನಿಗೆ?
ಏನ್ ಕೊಟ್ಟನ್ರಿಪ್ಪ?
ಅವಾಗ ಎಲ್ಲವನ್ನ ತೊರೆದು ಆ ಸಾಧುಗೆ ಏನಪ್ಪಾ ಅಂತ ದಕ್ಷಿಣೆ ಕೊಡೋ ಸಂಬಂಧ ಹರಿಶ್ಚಂದ್ರ ಏನು ಮಾಡ್ಯಾನಪ್ಪ ಅಂತ ಕೇಳಿದ್ರ ಸುಡಗಾಡವನ್ನ ಕಾಯ್ಲಕ್ ಹೋದ.
ಹೌದು. ಹೌದು. ಹೌದು.
ಸತ್ಯ ಹರಿಶ್ಚಂದ್ರ ಸುಡಗಾಡ ಕಾಯ್ಲಕ್ ಹೋದ.
ಹೋಗಿ.
ಹೆಂಡತಿಯಾಗಿರ್ತಕ್ಕಂಥ ತಾರಾಮತಿ, ಮಗ ಆಗಿರ್ತಕ್ಕಂಥ ರೋಹಿತ.
ಹೌದು.
ಇಬ್ಬರು ಒಬ್ಬನ ಮನೆಯೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಜೀತ ಇಟ್ಟ.
ಹೌದು.
ಜೀತ ಅಂದ್ರೆ ಏನು?
ಏನ್ರಿಪ್ಪ?
ಜೀತ ಅಂದ್ರೆ ಅವ್ರ ಮನೆಯಾಗ ಆಳಾಗಿ ದುಡಿಲಾಕಿಟ್ಟ.
ಹೌದು ಹೌದು.
ಹೌದಲ್ಲ?
ಹೌದು.
ಅವಾಗ ಸುಡಗಾಡ ಕಾಯ್ಕೊತ ಸತ್ಯ ಹರಿಶ್ಚಂದ್ರ ಎಲ್ಲಿ ಹೋದಪ್ಪ ಅಂತಂದ್ರೆ ಕಾಶಿಗೆ ಹೋದ.
ಹೌದು ಹೌದ್ರಿಪ್ಪ.
ಕಾಶಿಗೆ ಹೋಗಿ ಸುಡಗಾಡ ಕಾಯ್ಲಾಕತ್ತ. ಅವಾಗ ಏನಪ್ಪಾ ಅಂತ ಕೇಳಿದ್ರ ಮನೆಯಾಗ ಆಳಾಗಿ ದುಡಿತಿದ್ರ ಹೆಂಡತಿ ಮಗ.
ಹೌದು ಹೌದ್ರಿಪ್ಪ.
ಎಷ್ಟೋ ದಿವಸದಿಂದ ಹೆಂಡತಿ ಕೂನ ಗಂಡಗಾಗಿರ್ಕಿಲ್ಲ, ಗಂಡನ ಕೂನ ಹೆಂಡತಿಗಾಗಿರ್ಕಿಲ್ಲ.
ಆಗಿರ್ಕಿಲ್ಲ.
ಅವಾಗ ಏನಾಯ್ತಪ್ಪ ಅಂತಂದ್ರ, ಮಗ ಆಗಿರ್ತಕ್ಕಂತ ರೋಹಿತನ ಯಾರ ಮನೆಯೊಳಗ ಆಳಾಗಿದ್ದು ನೋಡು, ಮಾಲಕ ಮಾತು ಹೇಳ್ತಾನ.
ಏನಾದ್ರಿಪ್ಪ? ಏನತ್ರಿಪ್ಪ?
ನೀನು ಕಾಡಿಗೆ ಹೋಗಿ ಮನೆಯಾಗಿರ್ತಕ್ಕಂತ ದನ ಕರಿಗೆಲ್ಲ ಹುಲ್ಲ ಮೇವ ತರಬೇಕಂತ ಹೇಳ್ದ.
ಹೌದು ಹೌದ್ರಿಪ್ಪ.
ಅವಾಗ ರೋಹಿತ್ ಹೋಗಿ ಕಾಡಿಗೆ ಹೋಗಿ ಹುಲ್ಲವನ್ನ ಕೆತ್ತಬೇಕಂತಿದ್ದ.
ಏನ್ ಮಾಡ್ಯಾನು? ಹೌದು ಹೌದು.
ಹೊತ್ತಿನ ಮ್ಯಾಲ ಹುಲ್ಲು ಬೆಳೆದಿತ್ತು.
ಹೌದು.
ಹುಲ್ಲು ಕೊಯ್ಬೇಕಂತ ಹೇಳಿ ರೋಹಿತ ಮಗ ಹೋಗಿ ಹುಲ್ಲು ಕೊಯ್ತಿದ್ದ.
ಹೌದು.
ಅವಾಗ ಹೊತ್ತಿನೊಳಗೊಂದು ಏನಪ್ಪಾ ಅಂತ ಸರ್ಪಿತ್ತು.
ಹೊತ್ತಿನಾಗ.
ಸರ್ಪಿತ್ತು.
ಹೌದು.
ಸರ್ಪ ಬಂದ ಮಗನ ಕಚ್ಚಿ ಬಿಟ್ಟಿತ್ತು.
ಹೌದು.
ಮಗ ಆಗಿರ್ತಕ್ಕಂಥ ಅವನು ಗೋಳ ತಳೆದಿರ್ತಕ್ಕಂಥ ತಾಯಿಗರಿವಾಯ್ತು.
ಹೌದು ಹೌದು.
ತಾಯಿ ಆಗಿರ್ತಕ್ಕಂಥ ಓಡೋಡಿ ಓಡೋಡಿ ಬರ್ತಾಳ, ನನ್ನ ಮಗ ಎಲ್ಲಿ ಹೋಗ್ಯಾನ ಅಂತೇಳಿ.
ಅವಾಗ?
ಅವಾಗ ಹೊತ್ತಿನ ಬಾಜುಕ ಮಗ ಅಮ್ಮ ರೋಹಿತ ಮಲಗಿ ಬಿಟ್ಟಿದ್ದ.
ಹೌದು ಹೌದು.
ಅವಾಗ ಮಗನನ್ನ ಏನಪ್ಪಾ ಅಂತ ಕೇಳಿದ್ರೆ ತಾಯಿ ಆಗಿರ್ತಕ್ಕಂಥ ಹೆಗಲ ಮೇಲೆ ಹೊತ್ತುಕೊಂಡು ಇನ್ನು ಏನ್ ಮಾಡ್ಬೇಕ, ಮಣ್ಣು ಮಾಡ್ಬೇಕು ತಿಳ್ಕೊಂಡು ಎಲ್ಲಿ ಹೋಗ್ತಾಳಪ್ಪ ಅಂತ ಕೇಳಿದ್ರೆ ಸುಡಗಾಡಕ್ಕೆ ಹೋಗ್ತಾಳ.
ಹೊತ್ಕೊಂಡು. ಹೌದು. ಹೌದು ಹೌದು.
ಸ್ಮಶಾನಕ್ಕೆ ಹೋಗ್ತಾಳ. ಅಲ್ಲಿ ಯಾರಪ್ಪ ಅಂತ ಕೇಳಿದ್ರ ತನ್ನ ಗಂಡ ಆಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ಸುಡಗಾಡವನ್ನ ಕಾಯ್ತಿದ್ದ.
ಹೌದು ಹೌದಪ್ಪ.
ಸತ್ಯ ಹರಿಶ್ಚಂದ್ರ ಸುಡಗಾಡ ಕಾಯ್ತಿದ್ದ.
ಅವಾಗ?
ಯಪ್ಪ, ನನ್ನ ಮಗನ ಮಣ್ಣು ಮಾಡು ಅಂದಾಗ, ಈ ಮಗನ ಮಣ್ಣು ಮಾಡ್ಬೇಕಾದ್ರೆ ನನಗೆ ದುಡ್ಡು ಬೇಕಂದ.
ಹೌದು. ಹೌದು.
ಅವಾಗ ಹೇಳ್ತಾಳ.
ಏನತ್ರಿಪ್ಪ?
ಏನಪ್ಪ ಅಂತ ನನಗ ಕೊಡ್ಲಾಕೆಪ್ಪ, ನಾ ಮತ್ತೊಬ್ಬರ ಮನೆಯಾಗ ಜೀತಾಗಿದ್ದೇನೆ.
ಹೌದು.
ಇವತ್ತೇನಪ್ಪ ಅಂದ್ರೆ ನನ್ನ ಕೈಯಾಗ ಕೊಟ್ಟು ನಿನಗೆ ಕೊಡ್ಬೇಕಂದ್ರ ಒಂದು ದುಡ್ಡು ಇಲ್ಲ ನನ್ನ ಕಡೆ.
ಹೌದು.
ಹೌದಲ್ಲ?
ಹೌದು.
ನನ್ನ ಮಗನಿಗೆ ಹಂಗಾರೆ ಮಾಡಿ ಮಣ್ಣು ಮಾಡುವ ತಂದಳು.
ಅವಾಗ?
ಅವಾಗ ತನ್ನ ಗಂಡ ಆಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರಗ ಆ ಹೆಂಡತಿ ಕೊಳ್ಳಾಗಿರ್ತಕ್ಕಂಥ ತಾಳಿ ಕಾಣಿತ್ತು.
ಹೌದು. ಹೌದು, ಹೌದು.
ಯಾ ಗಂಡ ಮಕ್ಕಳಿಗೆ ಯಾರಿಗೂ ಕಾಣುವಂತ ತಾಳಿ ಯಾರಿಗೆ ಕಾಣಿತಪ್ಪ ಅಂತಂದ್ರ ಸುಡಗಾಡ ಕಾಯುವಂತ ಸತ್ಯ ಹರಿಶ್ಚಂದ್ರ ಕಾಣಿತ್ತು.
ಹೌದು.
ಸತ್ಯ ಹರಿಶ್ಚಂದ್ರ ಕಾಣಿತ್ತು. ಅವಾಗ ತನವ ನೋಡು, ನಿನ್ನ ಕೊರಳಾಗ ಒಂದು ತಾಳಿ ಐತಿ.
ಏನಂತಾನು? ಹೌದು.
ಆ ತಾಳಿಯರೇ ಬಿಚ್ಚು ಕೊಡು ಅಂದವ.
ಹೌದು, ಹೌದಪ್ಪ, ಹೌದು.
ಅವಾಗ ತಾರಾಮತಿ ತಿಳ್ಕೊಂಡ್ರು.
ಏನಂತ್ರಿಪ್ಪ?
ಏನ್ ತಿಳ್ಕೊತಾಳಪ್ಪ ಅಂತಂದ್ರೆ, ಈ ನನ್ನ ತಾಳಿ ನನ್ನ ಗಂಡನ ಹೊರತ ಮತ್ತೊಬ್ಬರಿಗೆ ಕಾಣುವುದಿಲ್ಲ.
ಹೌದು.
ಇವತ್ತಿ ನನ್ನ ತಾಳಿ ಗೊತ್ತಿಲ್ಲಪ್ಪ ಅಂತಂದ್ರೆ ಇವ ಬ್ಯಾರೆದವ ಯಾರು ಅಲ್ಲ, ಸ್ವತಃ ಇವ ನನ್ನ ಗಂಡದನಂತ ತಿಳ್ಕೊಂಡು.
ಹೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಸತ್ಯ ಹರಿಶ್ಚಂದ್ರ ಆಗಿರ್ತಕ್ಕಂಥ ತನ್ನ ಮಗನಿಗೆ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ ಬೆಂಕಿ ಹಚ್ಚಾನ.
ಹೌದು.
ಎಲ್ಲಿ?
ಎಲ್ರಿಪ್ಪ?
ಕಾಶಿ ಪಟ್ಟಣದಾಗ.
ಹೌದು.
ಹೌದಲ್ಲ?
ಹೌದು.
ಕಾಶಿ ಪಟ್ಟಣದಾಗ ಸ್ಮಶಾನದಾಗ ಬೆಂಕಿ ಹಚ್ಚಾನ.
ಹಚ್ಚಿ.
ಸತ್ಯವನ್ನ ಬಿಡ್ಲಾರ್ದೆ ಬೆಂಕಿ ಹಚ್ಚಾನ ಮಗನಿಗೆ. ಆ ಹಚ್ಚಿರ್ತಕ್ಕಂಥ ಬೆಂಕಿ, ಪುಣ್ಯಾತ್ಮರೇ, ಇವತ್ತು ನಾಳೆ ಹೋಗಿ ನೀವು ನಾವೆಲ್ಲ ಹೋಗಿ ಕಾಶಿ ಪಟ್ಟಣಕ್ಕೆ ನೋಡಿದ್ರು ಸಹಿತ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಅದೇ ಬೆಂಕಿ ಈಗ ಸದ್ಯಕ್ಕಾದ್ರೂ ಉರಿತೈತಿ.
ಹೌದು. ಸಹಿತ ಹೌದು.
ಅದೇ ಬೆಂಕಿ ಈಗ ಸದ್ಯಕ್ಕಾದ್ರೂ ಉರಿತೈತಿ. ಅಲ್ಲಿ ಮತ್ತೊಬ್ಬರನ್ನ ಮಣ್ಣು ಮಾಡ್ಬೇಕಾರ, ಮತ್ತೊಬ್ಬರ ಸುಡಬೇಕಾರ ಬ್ಯಾರೆ ಬೆಂಕಿ ಹೊಟ್ಟೆ ತರಂಗಿಲ್ಲ. ಸುಡಗಾಡದೊಳಗಿರ್ತಕ್ಕಂಥ ತನ್ನ ಮಗನ ಮಣ್ಣು ಮಾಡಿರ್ತಕ್ಕಂಥ ಬೆಂಕಿ ಅದನ್ನೇ ತಗೊಂಡು ಮತ್ತೊಂದು ಹಚ್ತಾರ.
ಹೌದು. ಹೌದು, ಹೌದಪ್ಪ, ಹೌದು, ಹೌದು.
ಈಗ ಸದ್ಯಕ್ಕಾದ್ರೂ ಆ ಬೆಂಕಿ ಹಂಗ ಐತಪ್ಪ ಅಂತಂದ್ರೆ ಇದು ಸತ್ಯ ಹರಿಶ್ಚಂದ್ರ ಸತ್ಯದಿಂದ ನಡೆದ ಕೈ ಸದ್ಯಕ್ಕೆ ಕಾಶಿ ಪಟ್ಟಣ ಬೆಂಕಿ ಉರಿಯತ್ತೈತಿ.
ಹೌದು, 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 ಹೌದು.
ಹೌದಲ್ಲ?
ಹೌದು.
ಹಂಗ ನೀವತ್ತಿನ ದಿವಸ ಸುಳ್ಳು ಅನ್ನತಕ್ಕಂಥದ್ದು ಭೂಮಿ ಮೇಲೆ ಏನು ಪವಾಡ ಮಾಡಿದ ಅಂತಕ್ಕಂಥದ್ದು ನಮ್ಮ ಅಕ್ಕವರಾಗಿರ್ತಕ್ಕಂಥ ಮುಂದಿನ ಪಾಳಿಗೆ ಹೇಳ್ತಾರಂತಕ್ಕಂಥದ್ದು ಆತ್ಮವಿಶ್ವಾಸವನ್ನ ಇಟ್ಟು ಮುಂದಿನ ಪಾಳಿಗೆ ನಮ್ಮ ಅಕ್ಕವ್ರಿಗೆ ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ, ಮತ್ತೆ ನೋಡೋದೈತೆ ಶಿವಪ್ಪನ.
ಹೌದು. ಹೌದು. ಆತ್ಮವಿಶ್ವಾಸ. ಇಟ್ಟು ಹೌದು, ಹೌದು. ಹೌದು, ಹೌದ್ರಿಪ್ಪ.
ಯಾಕಂದ್ರ ನಮ್ಮ ಅಣ್ಣನ ಬಳಗಕ್ಕೆಲ್ಲ ಜನಪದ ಬೇಕಾಗ್ಯಾವ.
ಹೌದು.
ನಮ್ಮ ತಾಯಿ ಬಳಗಕ್ಕೆಲ್ಲ ನೀತಿ ಧರ್ಮದ ಪಾಠ ಬೇಕು.
ಹೌದು.
ಆಚೆ ಕಡೆ ನಮ್ಮ ಹಿರಿಯರಿಗೆಲ್ಲ ಆಧ್ಯಾತ್ಮಿಕ ಬೇಕು.
ಹೌದು.
ಇದು ಹಾಡಿಕೆ ಅಂದ್ರೆ ಹೆಂಗಪ್ಪ ಅಂತಂದ್ರೆ ಒಂದು ಕಿರಾಣಿ ಅಂಗಡಿ ಇದ್ದಂಗೆ ಇದು.
ಇದ್ದಾಗ ಇದ್ದಾಗ್ರಿಪ್ಪ.
ಎಲ್ಲಿ ಕೈ ಹಾಕ್ತಿ ಹಾಕ.
ಆಹಾ, ಅಲ್ಲೊಂದು ಸಾಮಾನು ಸಿಕ್ಕೇ ಸಿಗ್ತದ.
ಸಿಕ್ಕೇ ಸಿಗ್ತದ.
ಹೌದು.
ನಿಮಗೆ ಯಾರ್ಯಾರಿಗೆ ಏನೇನು ಬೇಕು ಅದನ್ನೆಲ್ಲ ಇವತ್ತಿನ ದಿವಸ ಸೂರ್ಯ ಆಗು ಉದಯ ಆಗೋ ತನಕ ಆ ಕೊಟ್ಟ ನಿಮ್ಗೆ ಅಮೃತವನ್ನು ಉಣಿಸ್ತೀವಿ ಅಂತಕ್ಕಂಥ ಮಾತು ನಿಮಗೆಲ್ಲರೂ ಕೈ ಮುಗಿದು ಹೇಳಿ.
ಹೌದು.